ಅರ್ಜುನನ ಸ್ಥಿತಿ ಸಹ ಇಲ್ಲಿ ಅದೇ ರೀತಿಯಾಗಿದೆ. ನಾನೀಗ ಯುದ್ಧ ಮಾಡುವುದಿಲ್ಲ, ಅದು ಆತನಿಗೆ ದೈವ ಪ್ರೇರಣೆಯಿಂದಲೇ ಮುಂದೆ ಆಗುವಂತಹ ಅಥವಾ ಜೀವನದ ಪ್ರತಿ ಜೀವಿ ಜಗತ್ತಿನ ಒಂದೊಂದು ಕ್ಷಣಕ್ಕೂ ಬೇಕಾಗುವಂತಹ ಬೋಧನೆ ಪರಮಾತ್ಮನಿಂದ ದೊರೆಯಲಿಕ್ಕೆ ಬೇಕಾಗಿದೆ. ಆದ್ದರಿಂದಲೇ ಅದು ಪರಮಾತ್ಮನ ಪ್ರೇರಣೆಯೇ ವಿನಃ ಬೇರೇನಲ್ಲ. ಶ್ರೀಮದ್ ರಮಾರಮಣ ಗೋವಿಂದ. ಹೀಗೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರ, ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಅರ್ಜುನನಾದರೂ ತನ್ನ ಗಾಂಡೀವ ಶರಚಾಪಕ ಎಲ್ಲವನ್ನ ಸಹ ಸಾರಥಿಯಾದಂತಹ ಕೃಷ್ಣನ ಮುಂದೆ ಹಾಕಿ ರಥದಲ್ಲಿ ಕಣ್ಣೀರು ಗರೆಯುತ್ತಾ ಕೂತಿದ್ದಾನೆ. ಸಂಜಯನ ಹೇಳ್ತಾ ಇದ್ದಾನೆ, ದ್ವಿತೀಯ ಅಧ್ಯಾಯ ಸಾಂಖ್ಯಯೋಗ. ಪರಮಾತ್ಮ ಸಾಂಖ್ಯವೆಂದರೆ ಜ್ಞಾನ, ಜ್ಞಾನ ರೂಪದಲ್ಲಿ ಅರ್ಜುನನಿಗೆ ನೀನು ಕರ್ತವ್ಯವೇನು, ನೀನು ಮಾಡಬೇಕಾಗಿರುವುದು ಏನು ಎಂಬುದನ್ನು ಕೊಡ್ಲಿಕ್ಕೋಸ್ಕರ ಈ ಅಧ್ಯಾಯ ಇಲ್ಲಿ ನಡೀತಾ ಇದೆ. ತಂ ತದಾ ಕೃಪಯಾವಿಷ್ಟಮಶ್ರುಪೂರ್ಣಪುಳೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನ. ಅರ್ಜುನನಿಗೆ ತನ್ನವರನ್ನೆಲ್ಲ ನೋಡಿ ಇವರನ್ನೆಲ್ಲ ನಾನು ಕೊಲ್ಲಬೇಕು, ನನ್ನಿಂದ ಆಗುವುದಿಲ್ಲ ಕೃಷ್ಣ ಎಂದು ಕಣ್ಣೀರು ಗರಿತಾ ಇದ್ದಾನೆ. ಯುದ್ಧ ಪರಮಾತ್ಮ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ದೃಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಅರ್ಜುನ, ನಿನಗೆ ಇಂತಹ ಸಮಯದಲ್ಲಿ ಖೇದ ಯಾಕೆ ಬಂದಿದೆ? ಇಂತಹ ಸಮಯ ಅಂದ್ರೆ ಇನ್ನೇನು ಬಾಣ ಹೂಡಬೇಕು, ಆ ಸಮಯದಲ್ಲಿ ಇಷ್ಟುವರೆಗೆ ನಿನಗೆ ಯಾವತ್ತೂ ಬರದೇ ಇತ್ತು, ಈಗ ಯಾಕೆ ನಿನಗೆ ಈ ಸರಿ ಅಲ್ಲ ಅರ್ಜುನ? ಏಕೆಂದರೆ ಇದು ಯಾವ ಶ್ರೇಷ್ಠರ ಆಚರಣೆಯಲ್ಲ, ಉತ್ತಮರಾದವರು ಯಾವಾಗಲೂ ಈ ರೀತಿ ಮಾಡುವುದಿಲ್ಲ. ಆದ್ದರಿಂದ ನೀನು ನಪುಂಸಕನಾಗಬೇಡ. ಪರಮಾತ್ಮ ಇಲ್ಲಿ ಅರ್ಜುನಿಗೆ ಹೇಳ್ತಾ ಇದ್ದಾನೆ, ನಪುಂಸಕನಾಗಬೇಡ. ಅಂದು ವಿರಾಟರಾಯನ ಆಸ್ಥಾನದಲ್ಲಿದ್ದಾಗ ಅರ್ಜುನ ಬೃಹನ್ನಳೆಯ ವೇಷವನ್ನು ಧರಿಸಿದ್ದ, ಅದು ಅವನ ಅಜ್ಞಾತವಾಸಕ್ಕಾಗಿ ಬೇಕಾಗಿತ್ತು. ಆದರೆ ಆ ಅರ್ಜುನನಾದರೂ ಜಗದೇಕ ವೀರ, ದ್ರೋಣಾಚಾರ್ಯರು ಅವನನ್ನು ಈ ಜಗದೇಕ ವೀರನನ್ನಾಗಿ ಮಾಡಿದ್ದಾರೆ. ಪಾಶುಪತಾಸ್ತ್ರದಂತಹ ಅನೇಕ ಅನೇಕ ದೇವೇಂದ್ರನಿಂದಿರ್ಬೋದು, ಸಕಲ ಲೋಕದ ಯಾವೆಲ್ಲ ಅಸ್ತ್ರಾಸ್ತ್ರಗಳು ಶಸ್ತ್ರಾಸ್ತ್ರಗಳು ಎಲ್ಲವನ್ನೂ ತನ್ನವತ್ತಾಗಿಸಿಕೊಂಡಿದ್ದಾನೆ. ಅದು ಕೃಷ್ಣನ ಪರಮಸಖ ನರರೂಪಿಯಾದಂತಹ ಅರ್ಜುನ ಈಗ ಅದನ್ನೇ ಕೇಳ್ತಿದ್ದಾನೆ, ನಪುಂಸಕನಾಗಬೇಡ ನೀನು, ಈ ಸಮಯದಲ್ಲಿ ನಿನಗೆ ಯಾಕೆ ಈ ರೀತಿಯಾಗಿ ಮೋಹ ಬರ್ತಾ ಇದೆ? ಇದು ಶ್ರೇಷ್ಠರಿಗೆ ಹೇಳ್ತಕ್ಕಂತಹ ನಡೆ ಅಲ್ಲ. ಷಂಡತನ ವೈದದಿರು ಇದ ಕಂಡುದಿಲ್ಲವೋ ನಿನ್ನೊಳಗೆ, ಹೇ ಪಾಂಡವ ಪರಂತಪನೇ, ಖಂಡಿಸೇಳು ಮಹಾರಣದಿಲನುಗೊಂಡು ನಿಂದಿರು ಯುದ್ಧದಲ್ಲಿ ಬಹುಮಂಡಲಾದಿ ಪರಂಜಯಿಸನೈ ಎಂದನ ಸುರಾರಿ. ಅರ್ಜುನ, ನೀನು ಯಾವತ್ತಾದರೂ ಸಹ ನಪುಂಸಕ ಅಂತ ಎಣಿಸ್ಕೊಳ್ಳಿಕ್ಕೆ ಯೋಗ್ಯನಾದವನ, ಬೇಡ, ಮಾಡಬೇಡ, ಈ ರೀತಿಯಾಗಿ ಷಂಡತನವನ್ನ ಮಾಡಬೇಡ, ಭೂಮಂಡಲದ ಎಲ್ಲ ರಾಜರನ್ನ ನೀನು ಗೆದ್ದು ಬಾ, ಏಳು, ಯುದ್ಧ ಮಾಡು ಎಂಬುದಾಗಿ ಹೇಳ್ತಾ ಇದ್ದಾನೆ. ಹೀಗೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ ಆ ಅರ್ಜುನನಿಗಾದರೂ ಆತ ಗಾಂಡೀವಿ ಪಾಶುಪತಸ್ತ್ರವನ್ನು ಧರಿಸಿದವನು, ಕಪಿಧ್ವಜ ಹನುಮಂತನೇ ಆತನ ಜೊತೆಯಲ್ಲಿದ್ದಾನೆ, ಜೊತೆಗೆ ಜೀವಾತ್ಮನಾದಂತಹ ಭೀಮಸೇನನೇ ಅವನ ಜೊತೆಯಲ್ಲಿ ಯುದ್ಧಕ್ಕಿದ್ದಾನೆ, ಪರಮಾತ್ಮನೇ ಸಾರಥಿ. ಅಂತಹವನಿಗೆ ಈ ರೀತಿಯಾಗಿ ಒಂದು ಹೆದರಿಕೆ, ನಡುಕ ಎಲ್ಲ ಬಂದಾಗ ಆ ಇಕ್ಕಟ್ಟಿನ ಸಮಯ ಅಥವಾ ಸಂದಿಗ್ಧದ ಸಮಯದಲ್ಲಿ ಪರಮಾತ್ಮ ಉತ್ತೇಜಿಸ್ತಾ ಇದ್ದಾನೆ, ಯುದ್ಧ ಮಾಡು, ನಿನ್ನಗಲ್ಲ ಇದು. ಹಾಗೆಯೇ ನಮ್ಮಂತಹವರ ಜೀವನದಲ್ಲೂ, ಸಾಮಾನ್ಯ ಜನಸಾಮಾನ್ಯರ ಜೀವನದಲ್ಲಿ ಆತ ತನ್ನ ಜೀವನದಲ್ಲಿ ಏನೋ ಒಂದು ಸಣ್ಣ ವಿಷಯದಲ್ಲಿಯೋ ತನ್ನ ಸಮಸ್ಯೆಗಳಿಂದ ಕುಂದಿದಾಗ ಆತನನ್ನ ಮೇಲೆತ್ತಬಲ್ಲವರೊಬ್ಬರಿದ್ದರೆ, ಅಂಗನವಾಡಿ ಎಲ್ಲ ಕಾಲೆಳೆಯೋರು ಏನಾದರೂ ಒಬ್ಬರು ಉದ್ಧಾರ ಆಗ್ತಾ ಇದ್ದಾರೆ ಅಂದ್ರೆ, ಓ ಅವ್ರು ನಮಗಿಂತ ಮೇಲವರು, ಅವ್ರನ್ನ ಯಾಕೆ ಬಿಡಬೇಕು ನಾವು, ಹೇಗಾದ್ರೂ ಒಂದು ಕಾಲೆಳೆಯುವ ಅಂತೇಳಿ ಮಾಡುವಂತಹ ಸನ್ನಿವೇಶ. ಆದರೆ ಜೀವನದ ಪ್ರತಿಯೊಂದು ಸಂದರ್ಭದಲ್ಲಿಯೂ ಆ ಪರಮಾತ್ಮನಂತೆ ಯಾರಾದರೊಬ್ಬರು ಅರ್ಜುನನ ಮೇಲೆತ್ತಿದಂತೆ ಹುರಿದುಂಬಿಸುವವರಿದ್ದರೆ ಪ್ರತಿಯೊಬ್ಬರ ಜೀವನವೂ ಅದೆಷ್ಟು ಅಮೂಲ್ಯವಾಗ್ತದೆ, ಅದೆಷ್ಟು ಸಂತಸಮಯವಾಗುತ್ತದೆ. ಶ್ರೀಮದ್ ರಮಾರಮಣ ಗೋವಿಂದ.
ಗೀತಾಚಾರ್ಯ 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 ಪಾರ್ಥಸಾರಥಿ ಗೀತಾಚಾರ್ಯ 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 ಪಾರ್ಥಸಾರಥಿ ಗೀತಾಚಾರ್ಯ ಪಾರ್ಥಸಾರಥಿ ಗೀತಾಚಾರ್ಯ ಪಾರ್ಥಸಾರಥಿ ಗೀತಾಚಾರ್ಯ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಹೀಗೆ ಈ ಭೂಮಿಯ ಮೇಲೆ ನಿಷ್ಕಂಟಕವಾದ ಧನಧಾನ್ಯ ಸಮೃದ್ಧವಾದ ರಾಜ್ಯವನ್ನು ದೊರೆತರೂ ಸಹ ಒಂದು ಹತ್ಯೆಯಿಂದ ಅದು ದೊರೀತದೆ ಅಂತಾದ್ರೆ ನನಗೆ ಬೇಡ ಕೃಷ್ಣ, ನನಗದು ಬೇಡವೇ ಬೇಡ, ಈ ದುಃಖವನ್ನು ನಿವಾರಿಸಬಲ್ಲ ಉಪಾಯವೂ ನನಗೆ ಕಾಣ್ತಾ ಇಲ್ಲ ಎಂಬುದಾಗಿ ಪುನಃ ಮೌನವನ್ನು ತಾಳಿ ಕೂತು ಬಿಟ್ಟ ಅರ್ಜುನ. ಆಗ ಅದನ್ನೇ ಸಂಜಯ್ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶ ಪರಂತಪ ನಯೋಸ್ಮ್ಯಮಿತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ಮೌನವಾಗಿ ಕುಳಿತು ಬಿಟ್ಟ, ನಾನಿನ್ನು ಯುದ್ಧ ಮಾಡುವುದಿಲ್ಲ ಎಂಬುದಾಗಿ ಧೃತರಾಷ್ಟ್ರನಿಗೆ ಹೇಳಿದಾಗ ಧೃತರಾಷ್ಟ್ರನಿಗೆ ಅಲ್ಲೇ ಒಂದು ರೀತಿ ಖುಷಿಯಾಗ್ತಾ ಇದೆ. ಓ ಅರ್ಜುನ ನನಗೆ ಯುದ್ಧವೇ ಬೇಡ ಅಂತ ಹೇಳಿ ನಿಂತು ಬಿಟ್ರೆ ಈ ರಾಷ್ಟ್ರ, ಇಡೀ ರಾಜ್ಯ ನನಗೆ, ನನ್ನ ಮಕ್ಕಳಿಗೆ ಯುದ್ಧವಿಲ್ಲದೆ ಅನಾಯಾಸವಾಗಿ ಸಿಗ್ತದೆ ಎಂಬುದಾಗಿ ಸಂಜಯ ಅಲ್ಲ. ನೀನು ಹೇಗೆ ಹೇಳ್ತಾ ಇದ್ದೀ ಅಂದ್ರೆ, ಅಶೋಚಾನನ್ಯ ಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಸತೆ ಗತಾಸೂನ ಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ.
ಕೃಷ್ಣ ಹೇಳ್ತಾ ಇದ್ದಾನೆ, ಅರ್ಜುನ, ಎಲ್ಲ ಅರ್ಜುನ ಜ್ಞಾನಿಯೇ, ಎಲ್ಲ ತಿಳಿದು ಅವನು ಪಂಡಿತನಂತೆ ಮಾತಾಡ್ತಾ ಇದ್ದೀಯಲ್ಲ ನೀನು. ಆದರೆ ನಿನಗೊಂದು ವಿಷಯ ಗೊತ್ತಾ? ತಿಳಿದವರು ಅಂದ್ರೆ ಪ್ರಾಜ್ಞರು ಸತ್ತು ಹೋದವರಿಗಾಗ್ಲಿ ಅಥವಾ ಮುಂದೆ ಸಾಯುವವರಿಗಾಗ್ಲಿ ಯಾವತ್ತೂ ದುಃಖ ಪಡುವುದಿಲ್ಲ. ಅಂದರೆ ಕರ್ತವ್ಯವನ್ನ ಮಾಡಬೇಕು ಎಂಬುದನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಆಗ ಅರ್ಜುನನೇ ಯೋಚನೆ ಮಾಡಿದ, ನನಗಿನ್ನು ಪರಮಾತ್ಮನ ಬಿಟ್ಟರೆ ಬೇರೆ ಯಾರು ಗತಿ ಇಲ್ಲ, ಅವನನ್ನೇ ಆಶ್ರಯಿಸಬೇಕು ಎಂಬುದಾಗಿ ಅವನ ಹತ್ರ ನನ್ನನ್ನು ಶಿಷ್ಯನಾಗಿ ತಿಳಿದು ನನಗೆ ಉಪದೇಶ ಮಾಡುವುದು ಕೇಳ್ತಾ ಇದ್ದಾನೆ. ಈಗಲೇ ಸಾಂಖ್ಯಶಾಸ್ತ್ರದ ಬೋಧನೆ ಶುರುವಾಗ್ತದೆ. ಕೇಳ್ತಾ ಇದ್ದಾನೆ, ಸರ್ವಾಂತರ್ಯಾಮಿ ನೀ ಸಲಹೋ ಎನ್ನ ಎಂಬುದಾಗಿ ಪರಮಾತ್ಮನನ್ನು ಪ್ರಾರ್ಥಿಸ್ತಾ ಇದ್ದಾನೆ.
ಸರ್ವಾಂತರ್ಯಾಮಿನಿ ಸಲಹೋ ಎನ್ನ ದುರ್ವಾರ್ತೆ ಕೇಳಿ ಮನ ಬರಿದೆ ಚಿಂತಿಸುತ್ತೀ. ಸರ್ವಾಂತರ್ಯಾಮಿನಿ ಸಲಹೋ. ಜೀವರಿಗೆ ಗುಣಕಾಲ ಕರ್ಮ ಪ್ರಕೃತಿಯು ಪ್ರಭಾವಗಳನ್ನನುಸರಿಸಿ ಸುಖ ದುಃಖವ. ಜೀವರಿಗೆ ಗುಣಕಾಲ ಕರ್ಮ ಪ್ರಕೃತಿಯು ಪ್ರಭಾವಗಳನ್ನನುಸರಿಸಿ ಸುಖ ದುಃಖವ. ಗೀತ ದೊರೆ ನೀನಲ್ಲದೆಂದುಂಟೆ ಜಗಕ್ಕೆ, ಮತ್ತಾವ ನೈಜ ಭಕ್ತರನ್ನು ಕಾಪಾಡುವ ದಾತ. ಸರ್ವಾಂತರ್ಯಾಮಿನಿ ಸಲಹೋ ಎನ್ನ ದುರ್ವಾರ್ತೆ ಕೇಳಿ ಮನ ಬರಿದೆ ಚಿಂತಿಸುತ್ತಿ. ಸರ್ವಾಂತರ್ಯಾಮಿನಿ ಸಲಹೋ.
ಪರಮಾತ್ಮ.
ನಿನ್ನ ಸಂಕಲ್ಪ ನೀವೆಂದೆಂದಿಗೂ ಸರಿ, ಭಕ್ತವತ್ಸಲನೆಂಬ ಬಿರುದಲ್ಲವೇ. ನಿನ್ನ ಸಂಕಲ್ಪ ನೀವೆಂದೆಂದಿಗೂ ಸರಿ, ಭಕ್ತವತ್ಸಲನೆಂಬ ಬಿರುದಲ್ಲವೇ. ದತ್ತರೂಪನೆ ನಿನ್ನ ಸ್ಮರಣೆ ಮಾತ್ರದಲ್ಲಿ, ದತ್ತರೂಪನೆ ನಿನ್ನ ಸ್ಮರಣೆ ಮಾತ್ರದಲ್ಲಿ ಅಪಮೃತ್ಯು ಪರಿಹಾರ ಬಹುದು ಸಂದೇಹವಿಲ್ಲ. ಸರ್ವಾಂತರ್ಯಾಮಿನಿ ಸಲಹೋ ಎನ್ನ ದುರ್ವಾರ್ತೆ ಕೇಳಿ ಮನ ಬರಿದೆ ಚಿಂತಿಸುವ. ಸರ್ವಾಂತರ್ಯಾಮಿನಿ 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 ಸಲಹೋ.
ಶ್ರೀಮದ್ ರಮಾರಮಣ ಗೋವಿಂದ. ಅರ್ಜುನ, ನಿನ್ನ ಅವಿವೇಕವೇ ಈ ಎಲ್ಲ ನಿನ್ನ ಶೋಕಕ್ಕೆ ಕಾರಣ. ನನ್ನ ದಾಯಾದಿಗಳನ್ನು ನಾನು ಕೊಲ್ಲಲಾರೆ, ಗುರುಗಳನ್ನು ಕೊಲ್ಲಲಾರೆ, ಪಿತಾಮಹರನ್ನು ಕೊಲ್ಲಲಾರೆ ಎಂಬುದಾಗಿ ನೀ ಹೇಳ್ತಾ ಇದ್ದೀ. ಆದರೆ ಅವರೆಲ್ಲರೂ ನಿನ್ನ ಎದುರಾಳಿಗಳು ಎಂಬುದಾಗಿ ನಿನಗೆ ಯುದ್ಧ ನಿಶ್ಚಿತವಾದಾಗಲೇ ಗೊತ್ತಾಗಿದೆ. ಈಗ ನೀನು ಅದಕ್ಕಾಗಿ ಶೋಕ ಪಡುವುದು ತರವಲ್ಲ. ಪಂಡಿತರಾದವರು, ಪ್ರಾಜ್ಞರಾದವರು ಯಾವಾಗಲೂ ಸಹ ಇಂಥ ಶೋಕವನ್ನು ಪಡುವುದಿಲ್ಲ. ಸಾಯುವವರಿಗಾಗಲಿ ಅಥವಾ ಸತ್ತವರಿಗಾಗಲಿ ಶೋಕ ಪಡುವುದಿಲ್ಲ. ತಮ್ಮದೇ ಕರ್ಮ ಫಲವನ್ನು ಅನುಭವಿಸಬೇಕಾಗಿದ್ದಾಗ ಅವರ ಅಪರಾಧಕ್ಕೆ ತಕ್ಕನಾದ ಶಿಕ್ಷೆ ಆಗಿಯೇ ಆಗ್ತದೆ. ಅಂತಹ ಶಿಕ್ಷೆ ಅನುಭವಿಸುವವರಿಗಾಗಿ ಯಾವಾಗಲೂ ಸಹ ಯಾರೂ ಶೋಕ ಪಡಬಾರದು. ಇದು ಜಗತ್ತಿನಲ್ಲಿ ಅಳವಡಿಸಿಕೊಳ್ಳಬೇಕಾದಂತಹ ವಿಷಯ. ತಾವು ಮಾಡದಂತಹ ಅನೇಕಾನೇಕ ಅಪರಾಧಗಳನ್ನು ಮಾಡಿ ಶಿಕ್ಷೆಯನ್ನು ಅನುಭವಿಸುವವರು ಇರ್ಬೋದು, ಅಥವಾ ಬೇರಾವುದೋ ಕಾರಣಕ್ಕೆ ಧರ್ಮೋಚಿತವಲ್ಲದಂತಹ ಕಾರ್ಯವನ್ನು ಮಾಡಿದವರಿಗೆ ಶಿಕ್ಷೆ ಆಗಿದೆ, ಆಗ್ತಾ ಇದೆ ಎಂದಾಗ ಅದಕ್ಕೆ ಅಯ್ಯೋ ಅವರಿಗೆ ಶಿಕ್ಷೆ ಆಗ್ತಾ ಇದೆ, ಅನುಭವಿಸ್ತಾ ಇದ್ದಾರೆ ಅಂತೇಳಿ ಯಾವಾಗಲೂ ಶೋಕ ಪಡುವುದು ತರವಲ್ಲ. ಅವರು ಶಿಕ್ಷಾರ್ಹರೇ. ಆದ್ದರಿಂದ ನೀನು ಪಂಡಿತನಾದ ನೀನು ದುಃಖ ಪಡಬೇಡ ಎಂಬುದಾಗಿ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾನೆ. ಯುದ್ಧ ಮಾಡುವುದರಿಂದ ಜೀವಾತ್ಮರ ಶರೀರ ನಾಶ ಆಗ್ತದೆ ಅಂತ ನಿನಗೆ ಬೇಸರ ಆಗ್ತಾ ಇದೆಯಾ, ಅಥವಾ ಆತ್ಮವು ಹೋಗ್ತಾ ಇದೆ ಎಂಬುದಾಗಿ ನೀನು ಶೋಕಿಸ್ತಾ ಇದೀಯಾ? ಜೀವಕ್ಕೆ ನಾಶ ಉಂಟು ಎಂಬುದಾಗಿ ನಿನಗೆ ದುಃಖವೋ, ಅಥವಾ ಆತ್ಮಕ್ಕೆ ನಾಶವೋ ಎಂಬುದಕ್ಕಾಗಿ ನಿನಗೆ ದುಃಖವೋ ಎಂಬುದಾಗಿ ಇಲ್ಲಿ ಪರಮಾತ್ಮ ಜ್ಞಾನದ ತಿರುಳನ್ನ ಪರಮಾತ್ಮ ಕೃಷ್ಣನಿಗೆ ಬೋಧಿಸ್ತಾ ಇದ್ದಾನೆ. ದೇಹಿನೋ ಯಥಾ ದೇಹಿನೋಸ್ಮಿ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ಒಂದು ಜೀವ ಭೂಮಿಗೆ ಬಂದಾಗ ಆ ದೇಹಕ್ಕೆ ಒಮ್ಮೆ ಬಾಲ್ಯ, ಯೌವನ, ವಾರ್ಧಕ್ಯ ಅಂದ್ರೆ ಮುಪ್ಪು, ಪ್ರತಿಯೊಂದು ಅವಸ್ಥೆಯು ಬಂದೇ ಬರ್ತಾ ಇದೆ. ಆದರೆ ಆ ಶರೀರದ ಒಂದೊಂದು ಘಟ್ಟವನ್ನ ತಲುಪಿದಾಗ, ಬಾಲ್ಯ ಹೋಗಿ ಯೌವನ ಬಂದಾಗ ಅದು ಎಲ್ಲರಿಗೂ ಖುಷಿಯಾಗುವಂತಹ ವಿಷಯವೇ. ಯೌವನ ಕಳೆದು ವಾರ್ಧಕ್ಯ ಬಂದ್ರೆ ಅಯ್ಯೋ ಮುಪ್ಪು ಬಂತಲ್ಲ ಎಂಬುದು ಬೇಸರವಾಗ್ತದೆ. ಆದರೆ ನಮ್ಮ ದೇಹಕ್ಕೆ ಬರುವುದರಿಂದ ಅದಕ್ಕಾಗಿ ಆ ಶರೀರಾಂತರಕ್ಕಾಗಿ ಯಾರೂ ದುಃಖ ಪಡುವುದಿಲ್ಲ. ಆದ್ದರಿಂದ ನೀನು ಈ ದುಃಖ ಪಡಲು ಅರ್ಹನಲ್ಲ.
ನಂಬದಿರು ಈ ದೇಹವ ನಿತ್ಯವಲ್ಲ, ಅಂಬುಜಾಕ್ಷನ ಭಜಿಸಿ ಸುಖಿಯಾಗೋ ಮನವೇ, ನಂಬದಿರು ಈ ದೇಹವ ನಿತ್ಯವಲ್ಲ. ಎಲುಬು ರಕ್ತ ಮಾಂಸಗಳ ಮೇಲೆ ಚರ್ಮದ ಹೊದಿಕೆ, ಒಳಗೆ ಮಲಮೂತ್ರಾದಿ ಕ್ರಿಮಿಗಳು ಇಹವು. ಹಲವು ವ್ಯಾಧಿಯ ಬೀಡು ಪಂಚಭೂತದ ನಾಡು, ಹಲವು ವ್ಯಾಧಿಯ ಬೀಡು ಪಂಚಭೂತದ ನಾಡು. ಬಲಹು ದೇಹವ ನೆಚ್ಚಿ ಕೆಡಬೇಡ ಮನವೇ, ಬಲಹು ದೇಹವ ನೆಚ್ಚಿ ಕೆಡಬೇಡ ಮನವೇ. ನಂಬದಿರು ಈ ದೇಹವ ನಿತ್ಯವಲ್ಲ.